Guys, welcome back with another videos. ಇನ್ನು ಡೈಟ್ ವಿಷಯಕ್ಕೆ ಬರ್ತೀನಿ. ಹೋದ ವಾರ ಏನೆಲ್ಲ ಆಯಿತೋ ಅದಕ್ಕೆ ಒಂದು ಕ್ಲಾರಿಟಿ ಕೊಡೋಣ ಅಂತ ಅನಿಸ್ತು. ಯಾಕಪ್ಪ ಅಂದರೆ ತುಂಬ ಜನ ಫ್ಯಾನ್ ಪೇಜ್ಗಳಿಂದ ನನಗೆ ಒಂದು ರಿಕ್ವೆಸ್ಟ್ ಬಂದಿದೆ. ಏನಪ್ಪ ಅಂದರೆ, ಬ್ರೋ ಹೋದ ವಾರ ಎಲ್ಲ ಒಂದಿಷ್ಟು ಕತೆ ಟಾರ್ಗೆಟ್ ಮಾಡ್ರು ಹಾಗೆ ಅಂತೆಲ್ಲ ಹೇಳಿದ್ರಿ ಅಲ್ವಾ, ವಾರಕದ ಕಿಚನ್ ಜೊತೆ ಎಪಿಸೋಡ್ ನೋಡಿದ್ರಿ ಅಲ್ವಾ, ಅಲ್ಲಿ ಗಿಲ್ಲಿಯವ್ರ ಮಾತನ್ನ ಕೇಳಿದ್ದೀರಾ, ಜೊತೆಗೆ ಅಲ್ಲಿರುವಂಥ ಗೆಸ್ಟ್ಗಳು ಏನು ಅಂತ ಹೇಳಿದ್ರು ಎಲ್ಲ ನೋಡಿದ್ದೀರಲ್ವಾ, ಸುದೀಪಣ್ಣ ಹೇಳಿದ್ದು ಎಲ್ಲ ನೋಡಿದ ಮೇಲೆ ನಿಮ್ಗೆ ಏನು ಅನಿಸ್ತು ಏನು ಕತೆ ಅದನ್ನು ಆದಷ್ಟು ಬೇಗನೆ ವಿಡಿಯೋ ಮಾಡಿ ಆ್ಯಂಡ್ ಮೇನಾಗಿ ಜನಗಳಿಗೆ ಅರ್ಥ ಮಾಡಿಸಿ ಆ್ಯಂಡ್ ವ್ಯಾಲಿಡ್ ಪಾಯಿಂಟ್ ಇಟ್ಕೊಂಡು ಮಾತಾಡಿ ಅಂತ ಕೂಡ ಹೇಳಿದ್ರು. ಆ್ಯಂಡ್ ಇಲ್ಲಿ ಯಾಕೆ ಹಿಂಗೆ ಕೇಳ್ಕೊತಿದ್ದಾರೆ ಅಂದರೆ ಇಲ್ಲಿ ಒಂದಿಷ್ಟು ಹೇಟ್ ಆಗ್ತಿದೆ ತುಂಬ, ಸೊ ಆ ವಿಷಯಕ್ಕಾಗಿ. ಆ್ಯಂಡ್ ಜೊತೆಗೆ ನಾವು ಅರ್ಥ ಮಾಡ್ಕೋಬೇಕು ಅಂತ ಕೆಲವು ವಿಷಯಗಳು ಕೂಡ ಇದೆ. ನಿಮ್ಮೆಲ್ಲರಿಗೂ ಗೊತ್ತಿರುವಾಗ ನಾನೇ ವೀಡಿಯೋ ಮಾಡಿದ್ದೆ, ಇಲ್ಲೆಲ್ಲ ಒಂದು ಕಡೆ ಗಿಲ್ಲಿಯವ್ರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ, ಇದೆಲ್ಲ ತುಂಬ ತಪ್ಪಂಬಿಟ್ಟು ನಾನೇ ವೀಡಿಯೋ ಮಾಡಿದ್ದಂತ ಕೂಡ ಹತ್ರ ಒಂದು 70-80 ಸಾವಿರ ಲಕ್ಷ ಹತ್ರ ಹೋಗ್ತಾಯಿದೆ. ಸೊ ಆ ವಿಡಿಯೋ ಆಗ್ಬೋದು, ಇನ್ಸ್ಟಾಗ್ರಾಮಲ್ಲಂತೂ ಕೇಳಲೇಬೇಡಿ, ತುಂಬ ಚೆನ್ನಾಗಿ ರೀಚ್ ಆಗ್ತಾಯಿತ್ತು, ತುಂಬ ಫ್ಯಾನ್ ಪೇಜ್ಗಳು ಕೂಡ ಹಾಕ್ಕೊಂಡಿದ್ದೀರಿ ಅದನ್ನು. ಬಟ್ ಇದೆಲ್ಲ ನನಗೆ ಖುಷಿನೇ ಆಯಿತು. ಆ್ಯಂಡ್ ತುಂಬ ವಿಷಯನ ರೀಚ್ ಮಾಡಬೇಕಾಗಿದ್ದು ಎಲ್ಲನೂ ಕೂಡ ರೀಚ್ ಮಾಡಿದ್ವಿ ಅಂತ ಅಂದ್ಕೊಂಡ್ವಿ. ಆದರೆ ಎಪಿಸೋಡ್ ಆದಮೇಲೆ ತುಂಬ ವಿಷಯಗಳು ಕ್ಲಾರಿಟಿ ಸಿಕ್ಕಿತ್ತು. ಆ್ಯಂಡ್ ನಾವು ಅಂದ್ಕೊಂಡಿದ್ದು ಏನಿತ್ತು ಅದು ಬಿಟ್ಟು ನಾವು ಅಂದ್ಕೊಳ್ದೇ ಇರೋ ವಿಷಯಗಳು ಕೂಡ ತುಂಬ ಇದೆ, ಜೊತೆಗೆ ನಾವು ಅರ್ಥ ಮಾಡ್ಕೋಬೇಕಾದ ವಿಷಯಗಳು ಕೂಡ ತುಂಬ ಇದೆ ಅಂತ ಅನಿಸ್ತು. ಸೊ ಅದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನೋಡೋಣ, ಓಕೆನಾ? ಏನಪ್ಪ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ತುಂಬ ಜನ ಕೇಳಿದ್ದೇನೆಂದರೆ ಗೆಸ್ಟು ನಿಜವಾಗ್ಲೂ ಟಾರ್ಗೆಟ್ ಮಾಡಿದ್ರೆ ಇದ್ರ ಬಗ್ಗೆ ಕ್ಲಾರಿಟಿ ಕೊಡೋಣ ಅಂತ. ನಮಗೆಲ್ಲರಿಗೂ ಕೂಡ ಫಸ್ಟ್ ಸ್ಟಾರ್ಟಿಂಗ್ ನೋಡಿದಾಗ ನಿಜವಾಗ್ಲೂ ಹಾಗೆ ಅನಿಸಿದ್ದು, ಓಕೆನಾ? ಯಾಕಂದರೆ ನಾವೆಲ್ಲ ನೋಡಿರೋ ಹಾಗೆ ಗೆಸ್ಟ್ ಅಂತ ಬಂದಾಗ ಯಾರು ತಾನೇ ಈ ಥರ ಬಿಹೇವ್ ಮಾಡ್ತಾರೆ ಅನ್ನೋದು ನಮ್ಮ ಹೋಲ್ ಪಾಯಿಂಟ್ ಆಗಿತ್ತು. ಆದರೆ ನಮ್ಮ ಯಾರಿಗೂ ಕೂಡ ಗೊತ್ತಿಲ್ಲ ಇಲ್ಲಿ ಬಿಗ್ ಬಾಸ್ ಅವ್ರು ಅವ್ರಿಗೆ ಕೊಟ್ಟಿರುವಂಥ ಟಾಸ್ಕ್ ಏನಪ್ಪ ಅಂದರೆ ಅಲ್ಲಿರುವಂಥ ಕಂಟೆಸ್ಟೆಂಟ್ಗಳನ್ನ ಒಂದು ಪೇಷನ್ಸ್ನ ಚೆಕ್ ಮಾಡುವಂಥದ್ದಾಗಿರುತ್ತೆ. ಇದನ್ನು ಸುದೀಪಣ್ಣ ಹೇಳಿದ್ರು ಕೂಡ, ರಜತ್ ಕೂಡ ಹೇಳ್ತಾರೆ, ಮತ್ತು ಮಂಜಣ್ಣ ಕೂಡ ಒಂದು ಪಾತ್ರ ಮತ್ತು ಪಾತ್ರದಲ್ಲಿ ಇದನ್ನು ನಾವು ಟೆಸ್ಟ್ ಮಾಡಬೇಕಾಗಿತ್ತು ಅನ್ನೋದು ಕೂಡ ಮಾತಾಡ್ತಾರೆ. ಸೊ ಅಲ್ಲಿಗೆ ನಮಗೆಲ್ಲದೂ ಕೂಡ ಉತ್ತರ ಸಿಗುತ್ತೆ, ಯಾಕೆ ಗೆಸ್ಟ್ಗಳು ನಾರ್ಮಲ್ ಗೆಸ್ಟ್ಗಳ ಥರ ಇಲ್ಲದಂತೆ ಈ ಬಿಗ್ ಬಾಸ್ ಶೋ ಅಲ್ಲಿ ಯಾಕೆ ಈ ಥರ ಇದ್ರು ಅಂತ. ಇದು ಆ್ಯಕ್ಚುಲಿ ಕಾವೇರಿ ಜೊತೆ ಮಾತಾಡ್ಬೇಕಾದ್ರೂ ಕೂಡ ಬರುತ್ತೆ ವಿಷಯ, ಓಕೆನಾ? ಗಿಲ್ಲಿಯವ್ರ ಹತ್ರ ಗಿಲ್ಲಿಯವ್ರಿಗೆ ಇದು ಮಾಡ್ತಿರ್ತಾರಲ್ವಾ, ಆ ಟೈಮಲ್ಲಿ ಕಾವೇರಿ ಹತ್ರ ಹೋಗಿ ಕೇಳ್ತಾರೆ ಯಾರ ಥರ ಹಿಂಗೆ ಮಾಡ್ತಾರೆ ಅಂತ. ಅದಕ್ಕೆ ಹೇಳ್ತಾರೆ, ಯಾರು ತಾನೇ ಈಗ ಹೋಗ್ಬಿಟ್ಟು ಈಗ ಸ್ಟಾಫ್ಗಳು ಹೋಗ್ಬಿಟ್ಟು ಗೆಸ್ಟ್ ಬಂದಾಗ ಹೋಗಿ ಡ್ಯಾನ್ಸ್ ಮಾಡ್ತಾರೆ ಹೇಳಿ, ಯಾರು ಮಾಡಲ್ಲ ಅಲ್ವಾ, ಯಾಕೆ ಇಲ್ಲಿ ಮಾಡ್ತಿದ್ದೀರಾ ಅಂದರೆ ಇದೊಂದು ಟಾಸ್ಕ್ ಆಗಿದೆ, ಇದು ಬಿಗ್ ಬಾಸ್ ಹೌಸ್ ಆಗಿದೆ, ಬಿಗ್ ಬಾಸ್ ಮನೆಯಲ್ಲಿ ಪ್ಯಾಲೇಸ್ ಇರುವಂಥದ್ದು, ಇದಕ್ಕೆ ಬಂದಿರೋದು ನಾವು ಗೆಸ್ಟ್ಗಳು, ನಮಗೆ ಈ ಥರನೇ ಇರಬೇಕು ಅನ್ನೋ ಪಾತ್ರ ಇದೆ ಅನ್ನೋ ರೀತಿ ಮಾತಾಡ್ತಾರೆ. ಸೊ ಅಲ್ಲೇ ಒಂದು ಕ್ಲಾರಿಟಿ ಸಿಗುತ್ತೆ, ಇಲ್ಲಿ ಯಾರನ್ನೂ ಟಾರ್ಗೆಟ್ ಮಾಡ್ತಾಯಿಲ್ಲ, ಬಟ್ ಏನಪ್ಪ ಅಂದರೆ ಅವರು ಅವರ ಪೇಷನ್ಸ್ನ ಚೆಕ್ ಮಾಡ್ತಾರೆ ಅಂತ ಕೂಡ ಹೇಳ್ತಾರೆ, ಓಕೆನಾ? ಆ್ಯಂಡ್ ಜೊತೆಗೆ ಇನ್ನೊಂದು ವಿಷಯ ನಾವೆಲ್ಲರೂ ಕೂಡ ಗಮನಿಸಬೇಕಿರುವಂಥದ್ದು, ಆ್ಯಕ್ಚುಲಿ VT ಕೂಡ ಪ್ಲೇ ಮಾಡ್ತಾರೆ, ನೀವು ಒಂದು ವಿಷಯ ಅಬ್ಸರ್ವ್ ಮಾಡ್ಬೋದು, ಮಂಜಣ್ಣ ಗಿಲ್ಲಿಯವ್ರಿಗೆ ಆ ತಿಲಕ ಇಟ್ಬಿಟ್ಟು ಅವನೇ ಗೆಲ್ಲಬೇಕು ಅಂತ ಕೂಡ ಮಾತಾಡ್ತಾರೆ, ವಿಜಯ ನಿಂದೇ ಆಗಲಿ ಅನ್ನೋ ರೀತಿ ಇದೊಂದು ಪಾಯಿಂಟ್ ಆಗ್ಬೋದು. ಇನ್ನೊಂದು ತ್ರಿವಿಕ್ರಮ್ ಅವರು ಆಟ ಆಡು, ಅದು ಸ್ವಲ್ಪ ತಾಳ್ಮೆಯಿಂದ ಇರಲಿ, ಮತ್ತು ತುಂಬ ಇರಿಟೇಟ್ ಮಾಡಬೇಡ, ಮತ್ತು ಪರ್ಸ್ನಲಾಗಿ ಹೋಗ್ಬೇಡ ಅನ್ನೋ ರೀತಿ ಕೂಡ ಹೇಳ್ತಾರೆ. ಆಮೇಲೆ ಗಿಲ್ಲಿಯವ್ರು ಕೂಡ ಮಾತಾಡ್ತಿರ್ಬೇಕಾದ್ರು ಕೂಡ ತ್ರಿವಿಕ್ರಮ್ ಅವ್ರ ರಿಯಾಕ್ಷನ್ ಕೂಡ ನೋಡಿದ್ದೀರಾ. ಆ್ಯಂಡ್ ಜೊತೆಗೆ ಒಂದು ಸಜೆಷನ್ ಕೂಡ ಕೊಟ್ಟಿರ್ತಾರೆ ತ್ರಿವಿಕ್ರಮ್, ಓಕೆನಾ? ಇದ್ರ ಜೊತೆಗೆ ರಜತ್, ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ರಜತ್ ನಾವು ರಗಡಾಗಿ ನೋಡ್ಕೊ ಬಂದಿದ್ದೀವಿ, ಓಕೆನಾ? ಆದರೂ ಕೂಡ ಗಿಲ್ಲಿ ಅದೆಲ್ಲ ಆದಮೇಲೂ ಕೂಡ ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಅಂದರೆ ಗಿಲ್ಲಿಂದ ಒಂದೆರಡು ವಿಷಯ ಆಗುತ್ತೆ ಗೊತ್ತಾ, ಮಂಜಣ್ಣ ವಿಷಯದಲ್ಲಿ ಮತ್ತು ಬಿಟ್ಟಿ ಊಟ ಅನ್ನೋದು, ಅದೆರಡು ಆದಮೇಲೂ ಕೂಡ ಗಿಲ್ಲಿನ ಕರ್ಕೊಂಡು ಹೋಗ್ಬಿಟ್ಟು ಒಳಗಡೆ ಮಾತಾಡ್ತಾರೆ. ಏನಪ್ಪ ಅಂದರೆ, ನೋಡು ಗಿಲ್ಲಿ ಮಾಡು, ತಮಾಷೆ ಮಾಡು, ಇದೆಲ್ಲ ಮಾಡು, ಆದರೆ ಪರ್ಸ್ನಲಾಗಿ ಹೋಗೋದು ಬೇಡ, ಅದು ಹರ್ಟ್ ಆಗುತ್ತೆ ಅಲ್ವಾ ಅನ್ನೋ ರೀತಿ ಕೂಡ ಒಳ್ಳೆ ರೀತಿ ಹೇಳ್ತಾರೆ. ಸೊ ಈ ರೀತಿ ನೋಡಿದಾಗ ಮೂರು ಜನ ಕಡೆಯಿಂದ ಕೂಡ ಗಿಲ್ಲಿಗೆ ಫಸ್ಟು ಹೇಳಿದ್ದಂಥದ್ದು ಇದು ಮಾಡಬೇಡ ಗಿಲ್ಲಿ, ತಪ್ಪಾಗುತ್ತೆ ಅಂತಲೇ ಹೇಳಿದ್ದಾರೆ. ಅಂದರೆ ಅವ್ರ ಉದ್ದೇಶ ಗಿಲ್ಲಿನ ಹಾಳು ಮಾಡುವಂಥದ್ದು ಅಥವಾ ಅವ್ರನ್ನ ಬೀಳಿಸುವಂಥದ್ದು ಅಥವಾ ಅವ್ರಿಗೆ ನೆಗೆಟಿವ್ ಮಾಡುವಂಥದ್ದು ಉದ್ದೇಶ ಇಲ್ಲ ಅಂತ ನಂಗೆ ಅನಿಸ್ತು ಇದನ್ನು ನೋಡಿದ್ಮೇಲೆ ಎಲ್ಲನೂ ಕೂಡ, ಓಕೆನಾ. ಅದಾದಮೇಲೆ ನೀವು ಅಬ್ಸರ್ವ್ ಮಾಡ್ಬೋದು, ವಾರಕದ ಕಿಚನ್ ಜೊತೆ ಎಪಿಸೋಡ್ ಅಂತ ಬಂದಾಗ ನಮ್ಗೆ ಅಲ್ಲಿ ಎಲ್ಲ ಕೂಡ ವೇಟ್ ಮಾಡ್ತಿದ್ದೆ. ಏನಕ್ಕೆ ಅಂದರೆ ಗಿಲ್ಲಿ ಅವ್ರು ಏನು ಮಾಡೋರು, ನಮಗೆ ಏನು ಗೊತ್ತಾ, ಗಿಲ್ಲಿ ಏನು ಮಾಡೋದು ಮಾಡಿಬಿಟ್ಟಿದ್ದಾನೆ ದೊಡ್ಡದಾಗಿ, ಇವ್ರು ಯಾಕೆ ಹಿಂಗೆ ಆಡ್ತಾರೆ ಅನ್ನೋ ಒಂದು ಪ್ರಶ್ನೆ ಇತ್ತು. ಬಟ್ ಗಿಲ್ಲಿ ಹೇಳುವಂಥದ್ದನ್ನೆಲ್ಲ ನೋಡಿದಾಗ, ನಾನು ಎಪಿಸೋಡ್ ತಿರ್ಗಾ ಒಂದು ಸಲ ನೋಡಿದಾಗ ನಂಗೆ ಅನ್ಸಿದ್ದೇನೆಂದರೆ, ಓಕೆ, ಗಿಲ್ಲಿಯವರು ಇಲ್ಲ ಆ ಒಂದು ಕಿರಿಕಿರಿ ಮಾಡಿದ್ದಾರೆ ಅಥವಾ ಒಂದಿಷ್ಟು ಉರ್ಸೋವಂಥದ್ದಾಗ್ಬೋದು, ಕಾಮಿಡಿ ಮಾಡೋಂಥದ್ದಾಗ್ಬೋದು, ಒಂದು ಸ್ವಲ್ಪ ಟಾಂಟ್ ಕೊಡೋಂಥದ್ದು, ಈ ಥರ ಎಲ್ಲ ಮಾಡಿದ್ದಾರೆ. ಅದು ಪದೇ ಪದೇ ಅವ್ರು ಹೇಳಿದ ಮೇಲೂ ಕೂಡ ಗಿಲ್ಲಿ ಮತ್ತೆ ರಿಪೀಟ್ ಮಾಡಿರೋದ್ರಿಂದ ಅಲ್ಲಿರುವಂಥ ಪ್ರತಿಯೊಬ್ಬ ಸ್ಪರ್ಧಿಗಳು ಏನು ಬಂದಿರೋ ಗೆಸ್ಟಾಗಿ ಅವರು ಸಿಕ್ಕಾಪಟ್ಟೆ ಇರಿಟೇಟ್ ಆಗಿದೆ. ಈಗ ನಾನೇ ನಿಮ್ಗೆ ಏನಾದ್ರು ಒಂದು ಹೇಳ್ತೀನಿ ಅಂದಾಗ ನೀವು ಅದನ್ನು ಕೇಳಿದಂತೆ ಮತ್ತೆ ಅದೇ ರೀತಿ ಮಾಡ್ತೀರಾ, ಅಥವಾ ನೀವೇ ನಂಗೆ ಏನೋ ಒಂದು ಹೇಳ್ತೀರಾ, ಅಡ್ವೈಸ್ ಕೊಡ್ತೀರಾ. ಸೊ ನನಗೆ ಅದನ್ನು ಅಡ್ವೈಸ್ ಕೊಟ್ಟಿರೋದೇನಕ್ಕೆ, ನನ್ನಿಂದ ಆಗೋದು ಬೇಡ ತಪ್ಪು ಅಂತ. ಬಟ್ ನನಗೆ ಗೊತ್ತಿದ್ದು ಕೂಡ ಮತ್ತೆ ನಾನು ತಪ್ಪು ಮಾಡಿದಾಗ ನಾನು ಇರಿಟೇಟ್ ಮಾಡ್ರೆ ನಿಮಗೆ ಅದು ಕೋಪ ಬರುತ್ತಾ ಬರಲ್ವೋ? ಸೊ ಆ ರೀತಿ ನೋಡಿದಾಗ ಆ ಪರ್ಸ್ಪೆಕ್ಟಿವ್ ಅಂತ ಬಂದಾಗ ಎಲ್ಲ ಒಂದು ಕಡೆ ಇಲ್ಲಿ ಒಂದು ಗಿಲ್ಲಿಯವ್ರು ಏನು ಒಪ್ಕೊಂಡ್ರು ಅವತ್ತು ಕೂತ್ಕೊಂಡು ಸುದೀಪಣ್ಣ ಮುಂದೆ, ಹೌದಣ್ಣ ನಾನೇ ತಪ್ಪು ಮಾಡಿದ್ದು, ನನ್ನಿಂದ ತಪ್ಪಾಗಿದ್ದು ಅಂತ. ಸೊ ಇವೆಲ್ಲ ನೋಡ್ತಿರ್ಬೇಕಾದ್ರೆ ಇಲ್ಲಿ ಗಿಲ್ಲಿಯವ್ರು ಮಾಡಿದಂಥ ಒಂದು ವಿಷಯದಿಂದ ಅಥವಾ ಅವ್ರು ಏನೋ ಒಂದು ಕಾಮಿಡಿ ರೂಪದಲ್ಲಿ ತಮಾಷೆ ಮಾಡೋಕೆ ಹೋದ್ರು, ಅದು ಹೇಳ್ತಾರಲ್ಲ ಅಣ್ಣ ನಾನೇನೋ ಕಾಮಿಡಿ ಮಾಡೋಕೆ ಹೋದ ಅದು ಈ ಥರ ಆಯಿತು ಅಂತ. ಸೊ ಅದು ಅವರು ಕಿರಿಕಿರಿಯಾಗಿ ಅವ್ರ ಕಡೆಯಿಂದ ಒಂದು ಇಷ್ಟು ರಿಯಾಕ್ಷನ್ ಬರುತ್ತೆ ಅನ್ನೋದು ಗೊತ್ತಾಗ್ತಿದೆ. ಸೊ ಇದೆಲ್ಲ ನೋಡಿದಾಗ ಎಲ್ಲೂ ಕೂಡ ಗಿಲ್ಲಿನ ಟಾರ್ಗೆಟ್ ಮಾಡಬೇಕು ಅನ್ನೋ ಉದ್ದೇಶ ಇರಲಿಲ್ಲ. ಆ್ಯಂಡ್ ಇನ್ನೊಂದು ಪಾಯಿಂಟ್ ಬರುತ್ತೆ, ನಾನು ಕೂಡ ಅವ್ರು ಕೇಳಿದ್ದು ನೋಡಿದ್ರು, ಕೇಳಿದ್ದ ಪ್ರಶ್ನೆಗೆ ನಾನು ಉತ್ತರ ಕೊಡ್ಬೇಕಾದ್ರೆ ನಿಮ್ಗೆ ಅನ್ಸುತ್ತೆ ಕಲರ್ಸ್ ಕನ್ನಡ ಇದೆಲ್ಲ ಏನು ಮಾಡ್ಸಿರು ಅಂತ ಕೇಳಿದ್ರು. ನಾನು ಅದಕ್ಕೆ ಅದೆಲ್ಲ ನೋಡ್ಬೇಕಾದ್ರೆ ಒಂದು ವಿಷಯ ಕ್ಲಿಯರಾಗಿ ಹೇಳಿದೆ. ಇಲ್ಲಿ ಒಂದೇನು ಗೊತ್ತಾ, ಅಲ್ಲಿ ಚಾನಲ್ಗೆ ಅಂತ ತಗೋಣ ಓಕೆನಾ, ನಿಮಗೆ ಗೊತ್ತಿದೆ ಗಿಲ್ಲಿ ಅವ್ರಿಗೆ ಯಾವ ಥರ ಸಪೋರ್ಟ್ ಸಿಗ್ತಿದೆ ಅಂತ. ಯಾವುದೇ ಚಾನಲ್ ಆಗ್ಬೋದು, ಯಾವುದೇ ಇದಾಗ್ಬೋದು, ಯಾವುದೇ ಕಾರಣಕ್ಕೂ ಅದನ್ನು ಹಾಳು ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ. ಗಿಲ್ಲಿನ ಕುಗ್ಸುವಂಥ ಪ್ರಯತ್ನ ಯಾವುದೇ ಕಾರಣಕ್ಕೂ ಆಗಲ್ಲ. ಆ ಥರ ಮಾಡೋದಾಗಿದ್ರೆ ಸುದೀಪಣ್ಣ ಕಡೆನೂ ಕ್ಲಾಸ್ ತಗೋಬಿಡ್ಸೋರು ಓಕೆನಾ. ಬಟ್ ನೀವು ಅಬ್ಸರ್ವ್ ಮಾಡಿದ್ರೆ ಗಿಲ್ಲಿಗೆ ಇಲ್ಲಿವರೆಗೂ ಸುದೀಪಣ್ಣ ಮಾತಾಡೋದನ್ನೆಲ್ಲ ನೋಡಿದ್ರೆ ಗಿಲ್ಲಿನ ಚೆನ್ನಾಗಿ ಆಟ ಆಡ್ತಿದ್ಯಾ, ನೀನು ಆಟ ಆಡು, ಬಿಡಬೇಡ, ಸ್ವಲ್ಪ ಕರೆಕ್ಟ್ ಮಾಡ್ಕೊಪ್ಪ, ಈ ಥರ ಸಜೆಷನ್ಗಳೇ ಬಂದಿದೆ. ಇದರ್ಥ ಗಿಲ್ಲಿನ ಎಲ್ಲೂ ಕೂಡ ಕಲರ್ಸ್ ಕನ್ನಡ ಅವರು ಟಾರ್ಗೆಟ್ ಮಾಡೋ ರೀತಿ ಇಲ್ಲ. ಕೆಲವೊಬ್ಬರಿಗೆ ಪ್ರೋಮೋಗಳ ಬಗ್ಗೆ ಕೂಡ ಒಂದಿಷ್ಟು ಒಪಿನಿಯನ್ ಇರ್ಬೋದು. ಬಟ್ ನೀವು ಅರ್ಥ ಮಾಡ್ಕೋಬೇಕಿರೋದೇನೆಂದರೆ ಆ ಪ್ರೋಮೋದಲ್ಲಿ ಒಂದು ಮಿಸ್ಟಿನ ಇಟ್ಟಿರ್ತಾರೆ, ಸತ್ಯ ಯಾವುದು ಸುಳ್ಳು ಯಾವುದು ಅಂತ ಒಂದು ನಾವು ಹುಡುಕ್ಬೇಕಾಗುತ್ತೆ. ಮತ್ತು ನಾವು ಹೆಂಗೆ ಕತೆ ಕಟ್ತೀವಿ ಅನ್ನೋದ್ ಮೇಲೆ ಹೋಗುತ್ತೆ. ಇವಾಗ ಎಲ್ಲರೂ ಕೂಡ ಗೊತ್ತಾಗಿದೆ ಪ್ರೋಮೋದಲ್ಲಿರೋ ಹಾಗೇನೆ ಎಪಿಸೋಡ್ ಇರೋದಿಲ್ಲ ಅಂತ. ಬಟ್ ಪ್ರೋಮೋ ಅಂತ ಬಂದಾಗ ಆವತ್ತಿನ ಎಪಿಸೋಡ್ಗೋಸ್ಕರ ಹೈಪ್ ಕ್ರಿಯೇಟ್ ಮಾಡೋಕ್ಕೋಸ್ಕರನೇ ಮಾಡ್ತಾರೆ ಓಕೆನಾ. ಸೊ ಅದರಲ್ಲಿ ನಾವು ತಾಳ್ಮೆಯಿಂದ ವೆಯ್ಟ್ ಮಾಡಿ ಎಪಿಸೋಡ್ ನೋಡಿದ್ರೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಬಟ್ ನಾವು ಏನು ಮಾಡ್ತೀವಿ, ಬುಕ್ನ ಬರೀ ಕವರ್ ನೋಡಿ ಜಡ್ಜ್ ಮಾಡ್ತೀವಿ. ಸೊ ಈ ರೀತಿ ನೋಡಿದಾಗ ನಾವು ಕೂಡ ತಾಳ್ಮೆಯಿಂದ ಇರಬೇಕು ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವೆಲ್ಲರೂ ಕೂಡ ಅಬ್ಸರ್ವ್ ಮಾಡಿರೋ ಹಾಗೆ ಒಂದು ವಿಷಯ ಅರ್ಥ ಮಾಡ್ಕೋಬೇಕಿರೋದೇನಪ್ಪ ಅಂದರೆ, ಕಲರ್ಸ್ ಕನ್ನಡದಲ್ಲಿ ಒಂದು ವಿಷಯ ಹೇಳ್ತಾರೆ, ಬಟ್ ಅವರೇ ನೆಗೆಟಿವ್ ಅಂತ ಹೇಳ್ತಾರಾ? ಇಲ್ಲ. ಕೆಲವು ವಿಷಯಗಳನ್ನ ಎಡಿಟ್ ಮಾಡಿ ಹಾಕಿರ್ತಾರೆ, ಅದು ಹಾಗೆ ಪ್ರೋಮೋ ವರ್ಕ್ ಆಗುವಂಥದ್ದು, ಒಂದು ಇಂಟ್ರೆಸ್ಟ್ನ ಕ್ರಿಯೇಟ್ ಮಾಡೋದಕ್ಕೆ, ಒಂದು ಹೈಪ್ನ ಕ್ರಿಯೇಟ್ ಮಾಡೋದಕ್ಕೆ. ಆ್ಯಂಡ್ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ಪ್ರೋಮೋ ಅಂತ ಬಂದಾಗ ಈಗ ಎಲ್ಲ ಪಾಸಿಟಿವ್ ಆಗಿತ್ತು ಅಂತಲೇ ಅನ್ಕೋಣ ಓಕೆನಾ, ಇಂಟ್ರೆಸ್ಟಿಂಗ್ ಆಗಿಲ್ಲ, ಎಲ್ಲ ಓಪನ್ ಆಗಿತ್ತು ಅಂದರೆ ನಿಮ್ಮ ನೋಡೋರ್ಗೂ ಇಷ್ಟ ಆಗಲ್ಲ. ಮತ್ತು ಈಗ ಗಿಲ್ಲಿ ಅಂತ ತಗೋಣ ಅಥವಾ ಇನ್ನೊಬ್ಬ ಸ್ಪರ್ಧಿ ಅಂತ ತಗೋಣ, ಅವ್ರ ಪರವಾಗಿ ಒಂದು ಪಾಸಿಟಿವ್ ಆಗಿ ಇತ್ತು ಅಂತ ಅನ್ಕೋಣ ಓಕೆನಾ, ಯಾವುದೇ ಮಿಸ್ಟ್ರಿ ಇರೋದಿಲ್ಲ, ಏನೂ ಇರೋದಿಲ್ಲ ಅಂದರೆ ಈಗ ಯಾರಿಗೆ ಆಗ್ಬೋದು ಒಂದು ವಿಷಯ ಅಂತ ಬಂದಾಗ ಅಲ್ಲಿ ಏನೂ ಇಲ್ಲ ಅಂದಾಗ ಅವ್ರು ಸಪೋರ್ಟ್ ಮಾಡೋರು ಮಾತ್ರ ನೋಡ್ತಾ ಇರ್ತಾರೆ. ಅದೇ ಅಲ್ಲಿ ಒಂದು ಹೇಟ್ ಅಂತನೋ, ಒಂದು ನೆಗೆಟಿವ್ ಅಂತನೋ, ಒಂದೇನೋ ಒಂದು ಮಿಸ್ಟ್ರಿ ಇತ್ತು ಅಂದರೆ, ಅದು ಒಂದು ಕ್ವಶನ್ ಮಾಡೋ ರೀತಿ ಇತ್ತು ಅಂದರೆ ಅವತ್ತಿನ ಎಪಿಸೋಡ್ಗೆ ಹೈಪ್ ಕೂಡ ಕ್ರಿಯೇಟ್ ಸಿಗುತ್ತೆ. ಜೊತೆಗೆ ಮೇಯ್ನಾಗಿ ಆಪೋಸಿಟ್ ಇರುವಂಥ ಸ್ಪರ್ಧಿಗಳು ಅಂದರೆ ಸ್ಪರ್ಧಿ ಫ್ಯಾನ್ಸ್ಗಳಾಗ್ಬೋದು, ಆಪೋಸಿಟ್ ಇರುವಂಥ ಇಷ್ಟಪಡದಂತಿರೋ ವ್ಯಕ್ತಿಗಳಾಗ್ಬೋದು ಗಿಲ್ಲಿನ, ಅವ್ರ ಕಡೆಯವರು ಕೂಡ ಬಂದು ಕಮೆಂಟ್ ಹಾಕ್ತಾರೆ. ಸೊ ಅವತ್ತಿನ ಎಪಿಸೋಡ್ಗೆ ಒಂದು ಹೈಪ್ ಕೂಡ ಕ್ರಿಯೇಟ್ ಆಗುತ್ತೆ. ಸೊ ಇದೊಂದು ಮಾರ್ಕೆಟಿಂಗ್ ಸ್ಟ್ರಾಟಜಿ ಅಂತ ಕೂಡ ಹೇಳ್ಬೋದು. ಅದನ್ನು ಬಿಟ್ಟು ನಾವು ಅದನ್ನು ಟಾರ್ಗೆಟ್ ಅನ್ನೋದ್ರಲ್ಲಿ ಅರ್ಥ ಇದೆಯಾ? ನೀವು ಯೋಚನೆ ಮಾಡಿ ಈ ಪರ್ಸ್ಪೆಕ್ಟಿವ್ ಅಂತ ಬಂದಾಗ, ಓಕೆನಾ? ಆ್ಯಂಡ್ ಮೇನಾಗಿ ನನಗೆ ಇಲ್ಲಿ ಎಲ್ಲೋ ಒಂದು ಕಡೆ ಟಾರ್ಗೆಟ್ ಅಂತ ಯಾಕೆ ಅನಿಸ್ತು ಅಂದರೆ, ಅಲ್ಲಿ ಸ್ಪರ್ಧಿಗಳಾಗ ಮಾಡಿದ್ದಂಥ ರೀತಿಗಳು, ಜೊತೆಗೆ ಅಲ್ಲಿ ಟೆಲಿಕಾಸ್ಟ್ ಮಾಡಿಲ್ಲ ಗೊತ್ತಾ ಊಟದ್ದು, ಅದೆಲ್ಲ ನೋಡಿದಾಗ ಖಂಡಿತ ನನಗೆ ಇಲ್ಲೆಲ್ಲೋ ಒಂದು ಕಡೆ ಟಾರ್ಗೆಟ್ ಮಾಡ್ತಿರ್ಬೋದು ಅಂತ ಅನಿಸ್ತು. ಬಟ್ ಇವಾಗ ಕೂತ್ಕೊಂಡು ಯೋಚನೆ ಮಾಡ್ತಿರ್ಬೇಕಾದ್ರೆ ಇನ್ನೊಂದು ಪರ್ಸ್ಪೆಕ್ಟಿವ್ ಅಂತ ಅನ್ಕೋಬೋದು ಅಥವಾ ಇನ್ನೊಂದು ವಿಷಯಗಳಂತ ಅನ್ಕೋಬೋದು. ನಿಜವಾಗ್ಲೂ ಗಿಲ್ಲಿಯವ್ರನ್ನ ಟಾರ್ಗೆಟ್ ಮಾಡೋ ಅಂಥ ಉದ್ದೇಶನೇ ಇತ್ತು ಅನ್ನೋದಾಗಿದ್ರೆ ಗಿಲ್ಲಿನ ಲೈವಲ್ಲಿ ಕೂಡ ತೋರಿಸಂತ ಕೂಡ ಕಟ್ ಮಾಡ್ಬೋದಾಗಿತ್ತು ಎಷ್ಟೋ ವಿಷಯಗಳನ್ನ. ಬಟ್ ನಾವೆಲ್ಲ ಎಂಜಾಯ್ ಮಾಡ್ತಿರೋದು ಗಿಲ್ಲಿಯವ್ರ ಎಂಟರ್ಟೈನ್ಮೆಂಟ್, ಅದು ಕೂಡ ಲೈವಲ್ಲಿ ಸಿಕ್ಕಿರುವಂಥ ವಿಷಯಗಳು ಜಾಸ್ತಿ ಇರುತ್ತೆ. ಸೊ ಅವನ್ನೆಲ್ಲ ಟೆಲಿಕಾಸ್ಟ್ ಮಾಡ್ತಿದ್ದಾರೆ ಅಂದರೆ ಗಿಲ್ಲಿನ ಕುಗ್ಸುವಂಥ ಪ್ರಯತ್ನ ನಡೀತಿಲ್ಲ ಅಥವಾ ಗಿಲ್ಲಿನ ಟಾರ್ಗೆಟ್ ಮಾಡುವಂಥದ್ದು ಇಲ್ಲ. ಆ ಥರ ಮಾಡಲೇಬೇಕು ಅಂದ್ರೆ ಕೂಡ ಸುದೀಪ್ ಅಣ್ಣನ ಕಡೆಯಿಂದ ಕೂಡ ಕ್ಲಾಸ್ ತೆಗ್ಸಿ ಅವ್ರು ಕುಗ್ಸುವಂಥ ಕೆಲಸ ಕೂಡ ಮಾಡಬೇಕು. ಬಟ್ ಆದರೆ ನೀವು ಅಬ್ಸರ್ವ್ ಮಾಡಿದ್ರೆ ಸುದೀಪ್ ಅಣ್ಣನ ಕಡೆಯಿಂದ ಗಿಲ್ಲಿಯವ್ರಿಗೆ ಅಪ್ರಿಷಿಯೇಷನ್ನೇ ಬರ್ತಾ ಇದೆ, ಅದು ಕೂಡ ತಪ್ಪಂತ ಅವರೇ ಒಪ್ಕೊಂಡ್ರು ಕೂಡ. ಸೊ ಇದೆಲ್ಲ ನೋಡಿದಾಗ ನನಗೆ ಆಗ ಅನಿಸ್ತು. ಜೊತೆಗೆ ಇನ್ನೊಂದೇನಪ್ಪ ಅಂದರೆ, ಅದೊಂದು ಊಟದ ವಿಷಯ ನಡೀತು ಗೊತ್ತಾ, ಅದನ್ನು ನಿಜವಾಗ್ಲೂ ಟೆಲಿಕಾಸ್ಟೇ ಮಾಡಬಾರ್ದು ಅಥವಾ ಅದು ಗಿಲ್ಲಿಗೆ ನೆಗೆಟಿವ್ ಮಾಡಲೇಬೇಕು ಅನ್ನೋದು ಏನಾದ್ರು ಕಲರ್ಸ್ ಕನ್ನಡ ಅಥವಾ ಈ ಒಂದು ಉದ್ದೇಶ ಆಗಿತ್ತು ಗಿಲ್ಲಿನ ಟಾರ್ಗೆಟ್ ಮಾಡೋದಾಗಿತ್ತು ಅನ್ನೋದಾಗಿದ್ರೆ ಅದನ್ನು ಲೈವಲ್ಲೂ ಕೂಡ ಕಟ್ ಮಾಡ್ಬೋದಿತ್ತು ಆರಾಮಾಗಿ ಅವರು. ಬಟ್ ಆವಾಗ ನಂಗೆ ಅನ್ಸಿದ್ದೇನೆಂದರೆ ಅದು ಮೇ ಬಿ ಈಗ ನಮಗೆ ಎಷ್ಟೋ ವಿಷಯಗಳನ್ನ ತೋರಿಸಲ್ಲ, ಅದೇ ರೀತಿ ಇದು ಒಂದು ಕೂಡ ಅಂತ ಅನಿಸ್ತು. ಅಂದರೆ ಈ ಥರ ಯೋಚನೆ ಮಾಡಿದಾಗ, ಸೊ ಇದೆಲ್ಲ ನೋಡಿದಾಗ ನಂಗೆ ಅನ್ಸಿದ್ದೇನೆಂದರೆ ಹೌದು, ಇಲ್ಲಿ ನಾವು ಇನ್ನೊಂದು ಥರ ಯೋಚನೆ ಮಾಡಿದ್ರೆ ಖಂಡಿತವಾಗ್ಲೂ ಇಲ್ಲಿ ಟಾರ್ಗೆಟ್ ಮಾಡಿದ್ರಂತ ಬರಲ್ಲ, ಸಮಯಕ್ಕೆ ತಕ್ಕಂತೆ ಎಲ್ಲ ವಿಷಯಗಳು ಹೋಗಿದೆ, ಜೊತೆಗೆ ಎಲ್ಲ ವಿಷಯಗಳು ಕೂಡ ಲಿಂಕ್ ಆಗಿ ಸ್ಟಾರ್ಟ್ ಆಗಿ ಅದು ನೆಗೆಟಿವ್ ಆಗಿ ಸ್ಟಾರ್ಟ್ ಆಗ್ಬಿಡ್ತು ಅಂತ ಅನ್ಸುತ್ತೆ. ಇವಾಗ ನೋಡಿ, ಸ್ಪಂದನ ಗಿಲ್ಲಿಯವ್ರ ಜೊತೆ ಅಷ್ಟೆಲ್ಲ ಮಾತಾಡಿದ್ರು ಕೂಡ ಟೆಲಿಕಾಸ್ಟ್ ಮಾಡಿಲ್ಲ, ಹಾಗಂತ ಸ್ಪಂದನನ್ನ ಟಾರ್ಗೆಟ್ ಮಾಡ್ತಾರೆ ಅಂತನಾ? ಇಲ್ಲ. ಆ್ಯಕ್ಚುಲಿ ಧನುಷ್ ಅವರು ನಿಮ್ಮೆಲ್ಲರೂ ಗೊತ್ತಿರೋ ಹಾಗೆ ಗಿಲ್ಲಿ ಬಗ್ಗೆ ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ, ಅದು ಫೋಟೋಶೂಟ್ ನಡೀತಿರ್ಬೇಕಾದ್ರೆ, ಓಕೆನಾ? ಅದನ್ನು ಆ್ಯಕ್ಚುಲಿ ಗೆಸ್ಟ್ಗಳು ಹೇಳುವಂಥದ್ದು ಏನಪ್ಪ ಅಂದರೆ, ಗೆಸ್ಟ್ಗಳು ಹೇಳುವಂಥದ್ದು ಇವರು ತ್ರಿವಿಕ್ರಮ ಲೋಕಲ್ ಹುಡುಗನ ಥರ ಒಂದು ಕಮೆಂಟ್ ಪಾಸ್ ಮಾಡೋ ರೀತಿ. ಸೊ ಇದು ಎಲ್ಲ ಲೈವ್ ನೋಡಿರೋ ಗೊತ್ತಿದೆ, ಓಕೆನಾ? ಬಟ್ ಅದು ಟೆಲಿಕಾಸ್ಟ್ ಮಾಡಿಲ್ಲ, ಹಾಗಂತ ಧನುಷನ್ನು ಟಾರ್ಗೆಟ್ ಮಾಡಿದಾರೆ ಅಂತನಾ? ಸೊ ಈ ರೀತಿ ಪ್ರಶ್ನೆ ಮಾಡ್ತಾ ಹೋದರೆ ನಮ್ಗೆ ಅನ್ಸುತ್ತೆ ಹೌದು, ಗಿಲ್ಲಿಗೆ ಎಲ್ಲೂ ಕೂಡ ಟಾರ್ಗೆಟ್ ಮಾಡ್ತಿಲ್ಲ. ಆ್ಯಂಡ್ ಮೇಯ್ನಾಗಿ ಒಂದು ವಿಷಯ ಏನಪ್ಪ ಅಂದರೆ, ಗಿಲ್ಲಿ ಅವ್ರಿಗೆ ಒಳ್ಳೆ ಅಪ್ರಿಷಿಯೇಷನ್ ಸಿಗ್ತಾಯಿದೆ ಆ್ಯಂಡ್ ಜೊತೆಗೆ ಈ ಸ್ಟೇಜಿಂದ ಗಿಲ್ಲಿ ಅವ್ರಿಗೆ ಇನ್ನೂ ಒಳ್ಳೇದೇ ಆಗ್ತಿದೆ ಅಂತ. ಆ್ಯಂಡ್ ಇವಾಗ ಏನು ಒಂದು ವಾರ ಆಯಿತು, ನೀವು ಅಬ್ಸರ್ವ್ ಮಾಡಿ ಗೈಸ್, ಆ್ಯಕ್ಚುಲಿ ನಾವು ನೆಗೆಟಿವ್ ಮಾಡ್ತಾರೆ ನೆಗೆಟಿವ್ ಮಾಡ್ತಾರೆ ಅಂತ ಅಂತಿದ್ದೀವಿ. ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ ಈಗ ಒಂದು ಕತೆ ಏನು ಒಂದು ನೆರೇಟಿವ್ ಸೆಟ್ ಆಯಿತು, ಅದರಿಂದ ಗಿಲ್ಲಿ ಅವ್ರಿಗೆ ಇನ್ನೂ ಸಪೋರ್ಟ್ ಜಾಸ್ತಿ ಆಯಿತು, ಜನ ಇನ್ನೂ ಕೂಡ ಕೊಂಡಾಡೋಕ್ಕೆ ಸ್ಟಾರ್ಟ್ ಮಾಡೋರು ಗಿಲ್ಲಿನ. ಆ್ಯಂಡ್ ವ್ಯಕ್ತಿಯ ವ್ಯಕ್ತಿತ್ವ ಇನ್ನೂ ಜಾಸ್ತಿ ಜನಕ್ಕೆ ರೀಚ್ ಆಯಿತು ಅಂತ ಹೇಳ್ಬೋದು. ಇವೆಲ್ಲ ನೋಡಿದಾಗ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಅನ್ಸುತ್ತೆ. ಅದು ಪ್ಲಾನ್ ಮಾಡಿರುವಂಥದ್ದಲ್ಲ, ಆದರೆ ಆಗಿದ್ದೆಲ್ಲ ಗಿಲ್ಲಿಗೆ ತುಂಬ ಒಳ್ಳೇದಾಯಿತು, ಯಾಕಂದರೆ ಆ ವ್ಯಕ್ತಿಲಿರುವಂಥ ಒಳ್ಳೆತನಕ್ಕೆ ಅಂತ ಅನ್ಸುತ್ತೆ. ಸೊ ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇದ್ರ ಜೊತೆಗೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇಲ್ಲಿ ಗಿಲ್ಲಿಯವ್ರದ್ದು ಕೂಡ ತಪ್ಪು ಅಂತ ನಾನು ಹೇಳೋಕ್ಕೆ ಇಷ್ಟಪಡಲ್ಲ, ಯಾಕಂದರೆ ಮೇ ಬಿ ಪಾತ್ರದ ಇಲ್ಲದಂತೆ ಬೇರೆ ಥರ ರಿಯಾಕ್ಟ್ ಕೂಡ ಮಾಡಿರ್ಬೋದು. ಆದರೆ ಇಲ್ಲಿ ಒಂದು ವಿಷಯನ ಅಬ್ಸರ್ವ್ ಮಾಡಬೇಕಿರೋದು ಏನಪ್ಪ ಅಂದರೆ, ಗಿಲ್ಲಿಯವರು ನೀವು ಅಬ್ಸರ್ವ್ ಮಾಡಿರ್ಬೋದು ಗೈಸ್, ಅಲ್ಲಿ ಏನೋ ಒಂದು ಗೆಸ್ಟ್ಗಳು ಬರ್ತಾರೆ, ಅವರು ಒಂದು ಪೇಷನ್ಸ್ನ ಟೆಸ್ಟ್ ಮಾಡೋಕ್ಕೆ ಬರ್ತಾರೆ ಅಂತ ಗಿಲ್ಲಿಯೂ ಕೂಡ ಗೊತ್ತಿಲ್ಲ, ಬೇರೆ ಸ್ಪರ್ಧಿಗಳು ಕೂಡ ಗೊತ್ತಿಲ್ಲ. ಸೊ ಹಾಗೆ ಗಿಲ್ಲಿಯವರು ಕೂಡ ಅಲ್ಲಿ ಒಂದು ಗೆಸ್ಟ್ಗಳನ್ನ ನಾರ್ಮಲಾಗಿ ಹೆಂಗೆ ಗೆಸ್ಟ್ಗಳು ಬರ್ತಾರೆ ಆ ಥರನೇ ಟ್ರೀಟ್ ಮಾಡಿದ್ರು, ಒಂದು ತಮಾಷೆ ತರಲೆ ಮಾಡ್ಕೊಂಡು ಹೋದ್ರು. ಬಟ್ ಗಿಲ್ಲಿಗೆ ಏನಾದರೂ ಇವರು ಪೇಷನ್ಸ್ನ ಚೆಕ್ ಮಾಡೋಕ್ಕೆ ಬರ್ತಾರೆ ಅಂತ ಗೊತ್ತಿದ್ದರೆ ಅಥವಾ ಬೇರೆ ಸ್ಪರ್ಧಿಗಳು ಕೂಡ ಗೊತ್ತಿದ್ದರೆ ಇದು ಬೇರೆ ಕಥೆನೇ ಆಗ್ತಾಯಿತ್ತು. ಸೊ ಇವೆಲ್ಲ ನೋಡಿದಾಗ ನಮಗೆ ವಿಷಯಗಳು ಬೇರೆ ಥರನೇ ಅನಿಸುತ್ತೆ, ಹೌದಲ್ವಾ? ನೀವೇ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ, ಓಕೆನಾ? ಆ್ಯಂಡ್ ಜೊತೆಗೆ ತುಂಬ ಜನ ಕೇಳಿದಂಥದ್ದು ಸುದೀಪ್ ಅಣ್ಣನ ಮತ್ತು ಗಿಲ್ಲಿಯವ್ರನ್ನು ಕೂಡ ಕಂಪೇರ್ ಮಾಡಿ ಪೋಸ್ಟ್ ಮಾಡ್ತಿದ್ದಾರೆ ಅಂತ. ನಾನು ಇದ್ರ ಬಗ್ಗೆ ಆ್ಯಕ್ಚುಲಿ ಲೈವಲ್ಲಿ ಕೂಡ ಮಾತಾಡಿದ್ದೆ, ನನಗೂ ಕೂಡ ಬೇಜಾರಾಯಿತು. ಇವಾಗ ಹೆಂಗೆ ಗೊತ್ತಾ, ನಮ್ಮ ಗಿಲ್ಲಿಗೆ ಹೆವಿ ಸಪೋರ್ಟ್ ಸಿಗ್ತದೆ, ಫ್ಯಾನ್ ಪೇಜ್ ಕ್ರಿಯೇಟ್ ಆಗ್ತದೆ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಜನ ಮನಸಾರೆ ಪ್ರೀತಿಸ್ತಾ ಇದ್ದಾರೆ ವ್ಯಕ್ತಿನ. ಸೊ ಅದು ನೋಡಿದಾಗ ತುಂಬ ಖುಷಿಯಾಗುತ್ತೆ. ನಮ್ಮ ಹಳ್ಳಿ ಪ್ರತಿಭೆ ಆ್ಯಂಡ್ ತುಂಬ ವರ್ಷಗಳಿಂದ ಕಷ್ಟಪಟ್ಕೊಂಡು ಬಂದಿರುವಂಥ ವ್ಯಕ್ತಿ ಇವತ್ತು ಈ ಸ್ಟೇಜ್ಗೆ ಬಂದು ಒಂದು ಒಂದು ಒಳ್ಳೆ ಮಟ್ಟಕ್ಕೆ ಬೆಳೀತದೆ ಅಂದಾಗ ಯಾರಿಗ್ಯಾರು ಖುಷಿ ಆಗುತ್ತೆ, ಓಕೆನಾ? ಬಟ್ ಎಲ್ಲಿ ತಪ್ಪಾಗ್ತದೆ ಅಂದರೆ ಒಂದು ಕಂಪ್ಯಾರಿಸನ್ ಮಾಡಿಬಿಟ್ಟು ಒಂದು ಪೋಸ್ಟ್ಗಳಾಗ್ತಿದ್ದಾರೆ ಸುದೀಪ್ ಅಣ್ಣನ ಮತ್ತು ಗಿಲ್ಲಿನ ಅಂತ. ಅಲ್ಲಿ ಏನಾಗುತ್ತೆ ಗೊತ್ತಾ, ಇದರಲ್ಲಿ ನೆಗೆಟಿವ್ ಕೂಡ ಕ್ರಿಯೇಟ್ ಮಾಡುವಂಥ ಕೆಲಸ ನಡೀತಿದೆ ಅಂತ ಅನ್ಸುತ್ತೆ. ಇವಾಗ ನೀವು ಅರ್ಥ ಮಾಡ್ಕೊಳ್ಳಿ ಗೈಸ್, ಅದು ನಿಜವಾಗ್ಲೂ ಗಿಲ್ಲಿ ಫ್ಯಾನ್ ಏನಾ ಅಥವಾ ಬೇರೆ ಫ್ಯಾನ್ಸ್ಗಳು ಬೇಕು ಅಂತ ಸುದೀಪ್ ಅಣ್ಣ ಮತ್ತು ಗಿಲ್ಲಿ ಫ್ಯಾನ್ಸ್ಗಳ ಮಧ್ಯೆ ತಂದಿಡುವಂಥ ಕೆಲಸಗಳು ಮಾಡ್ತಿದ್ದಾರಾ? ಯೋಚನೆ ಮಾಡಿರಿ. ಯಾಕಂದರೆ ನಾನು ಕಮೆಂಟ್ಸ್ಗಳು ಕೂಡ ನೋಡ್ತಾ ಇದ್ದೆ, ಅಲ್ಲಿ ಸುಮಾರು ಬೇರೆ ಥರ ಕಂಪ್ಯಾರಿಸನ್ ಎಲ್ಲ ಬರ್ತಾ ಇದೆ, ಅದರಿಂದ ಬೇರೆ ಒಪಿನಿಯನ್ ಕೂಡ ಆಗ್ತದೆ, ಇದರಿಂದ ಹೇಟ್ ಕೂಡ ಆಗ್ತದೆ. ಸೊ ಇದೆಲ್ಲ ನೋಡಿದಾಗ ಈ ಥರ ಎಲ್ಲ ಮಾಡಬಾರ್ದು ಅಂತ ಅನಿಸ್ತು. ಸೊ ಈ ರೀತಿ ನೋಡಿದಾಗ ಈ ಸ್ಟೇಜಿಗೆ ಬರೋಕ್ಕೆ ಸುದೀಪ್ ಅಣ್ಣ ಎಷ್ಟು ವರ್ಷಗಳು ಶ್ರಮ ಪಟ್ಟಿದ್ದಾರೆ. ಅದೇ ರೀತಿ ಕೂಡ ಗಿಲ್ಲಿನೂ ಒಂದಿನ ಬೆಳೀಲಿ ಅಂತ ನಾವು ಆಸೆ ಪಡಬೇಕು ಹೊರತು ನಾವು ಒಬ್ಬ ಲೆಜೆಂಡ್ನ ಕಂಪೇರ್ ಮಾಡ್ತಾ ಹೋಗಬಾರ್ದಾಗತ್ತೆ. ಖಂಡಿತವಾಗ್ಲೂ ಗಿಲ್ಲಿಗಿರುವಂಥ ಟ್ಯಾಲೆಂಟ್ಗೆ ನಿಜವಾಗ್ಲೂ ಅವರು ಕೂಡ ತುಂಬ ಎತ್ತರಕ್ಕೆ ಬೆಳೀತಾರೆ, ಇವತ್ತು ಆಲ್ರೆಡಿ ಬೆಳೀತಾ ಇದ್ದಾರೆ, ಓಕೆನಾ? ಆದರೆ ನಾವು ಯಾವ ಕಂಪೇರ್ ಮಾಡ್ತೀವಿ ಅದು ತಪ್ಪಾಗುತ್ತೆ. ಯಾಕಂದರೆ ನೀವು ಅಬ್ಸರ್ವ್ ಮಾಡಿ, ಪ್ರೀತಿಯಿಂದ ನಮ್ಮ ಸುದೀಪ್ ಅಣ್ಣ ಗಿಲ್ಲಿಯವ್ರಿಗೆ ಎಷ್ಟು ಒಳ್ಳೆ ರೀತಿ ಸಜೆಷನ್ ಕೊಡ್ತಾರೆ, ಓಕೆನಾ? ಅದೇ ರೀತಿ ಗಿಲ್ಲಿಯವ್ರನ್ನ ನೀವು ಅಬ್ಸರ್ವ್ ಮಾಡಿ, ಅಣ್ಣ ಅಂತ ಪ್ರೀತಿಯಿಂದ ಎಷ್ಟು ಚೆನ್ನಾಗಿರ್ತಾರೆ. ಸೊ ಇಲ್ಲಿ ಗೊತ್ತಾಗುತ್ತೆ ಒಬ್ಬ ವ್ಯಕ್ತಿ ಮೇಲೆ ಎಷ್ಟು ರೆಸ್ಪೆಕ್ಟ್ ಇದೆ ಅಂತ. ಸೊ ಅಲ್ಲಿ ಮ್ಯೂಚುವಲ್ ರೆಸ್ಪೆಕ್ಟ್ ಅನ್ನೋದು ಇದೆ, ಓಕೆನಾ? ಬಟ್ ಹೊರಗಡೆ ಒಂದು ಈ ರೀತಿ ಕಂಪ್ಯಾರಿಸನ್ ಮಾಡೋದ್ರಿಂದ ತುಂಬ ನೆಗೆಟಿವ್ ಕೂಡ ಆಗುತ್ತೆ ಆ್ಯಂಡ್ ಅದು ಚೆನ್ನಾಗೂ ಕಾಣಿಸೋದಿಲ್ಲ. ಸೊ ಅದನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಯಾಕಂದರೆ ಗಿಲ್ಲಿ ನನಗೂ ಕೂಡ ಫೇವ್ರೇಟು. ಸೊ ಆ ಥರ ಪೋಸ್ಟ್ಗಳು ನೋಡಿದಾಗ ಇಲ್ಲೇನೋ ಸರಿ ಬರ್ತಿಲ್ಲ, ಇದು ತಪ್ಪು ಅಂತ ಅನಿಸುತ್ತೆ. ಯಾಕಂದರೆ ಇದು ಕಂಪೇರ್ ಮಾಡುವಂಥ ವಿಷಯಗಳಲ್ಲ. ಜೊತೆಗೆ ಪ್ರೀತಿ ಅನ್ನೋದು ಎಲ್ಲರಿಗೂ ಸಿಗ್ತಾ ಇರುತ್ತೆ, ಅದು ಬೇರೆ ವಿಷಯ. ಆದರೆ ಕಂಪ್ಯಾರಿಸನ್ ಅಂತ ಬಂದಾಗ ಅದು ಬೇರೆ ಥರನೇ ಡೈವರ್ಟ್ ಆಗುವಂಥ ಸಿಚುವೇಶನ್ ಕೂಡ ಬರುತ್ತೆ. ಅಕಸ್ಮಾತ್ ಜೆನ್ಯೂನ್ ಆಗಿ ಫ್ಯಾನ್ಸ್, ಗಿಲ್ಲಿ ಫ್ಯಾನ್ಸ್ ಯಾರು ಮಾಡ್ತಾಯಿದ್ರೆ ಆ ಥರ ಅದನ್ನು ಸ್ಟಾಪ್ ಮಾಡಿರಿ, ಅದು ಒಳ್ಳೇದಲ್ಲ. ಸೊ ಇದ್ರ ಕಡೆ ಒಂದು ಸ್ವಲ್ಪ ಗಮನ ಕೊಡಿ. ಇದಾದ ಮೇಲೆ ಸುದೀಪ್ ಅಣ್ಣನ ಬಗ್ಗೆ ಕೂಡ ನಾನು ಒಂದು ಮಾತು ಹೇಳೋಣ ಅಂದ್ಕೊಂಡೆ. ಯಾಕಂದರೆ ನಾನು ವಿಷಯಗಳನ್ನ ನೋಡ್ತಾ ಇದ್ದೆ, ಓಕೆನಾ? ಆ್ಯಕ್ಚುಲಿ ಅವತ್ತು ಸಂಡೇ ಎಪಿಸೋಡ್ನ ಶನಿವಾರ ಆಗ್ಬೋದು ಮತ್ತು ಸಂಡೇ ಆಗ್ಬೋದು, ಎರಡು ದಿನ ಎಪಿಸೋಡ್ ನೋಡ್ತಾ ಇದ್ದೆ. ಅದ್ರೂ ಕೂಡ ಶನಿವಾರ ಎಪಿಸೋಡ್ ಅಂತ ನೋಡ್ಬೇಕಾದ್ರೆ ನಾನು ವೇಟ್ ಮಾಡ್ತಿದ್ದೆ, ಮೇ ಬಿ ಗಿಲ್ಲಿಯವ್ರಿಗೆ ತುಂಬ ಕ್ಲಾಸ್ ಆಗ್ಬೋದು ಹಾಗೆ ಹೀಗೆ ಅಂತ. ಯಾಕಂದ್ರೆ ಗಿಲ್ಲಿ ಕಡೆಯಿಂದ ಕೂಡ ತುಂಬ ತಪ್ಪಾಗಿತ್ತು. ಅದರಲ್ಲೂ ಕೂಡ ಮಂಜಣ್ಣಗೆ ಮಾತಾಡಿದಂಥ ಮಾತುಗಳಾಗ್ಬೋದು, ಜೊತೆಗೆ ಪಾತ್ರದಲ್ಲಿ ಇಲ್ಲದಂತೆ ಆಡಿದಂಥ ಆಟಗಳಾಗ್ಬೋದು, ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ ಬಿಟ್ಟಿ ಊಟ ಅನ್ನೋದಾಗ್ಬೋದು. ಸೊ ಈ ಇಷ್ಟಿತ್ತಲ್ಲ, ಅದ್ರ ಬಗ್ಗೆ ಒಂದು ಕ್ಲಾಸ್ ಆಗ್ಬೋದು ಅಂತ ಅಂದ್ಕೊಂಡೆ. ಬಟ್ ಅದನ್ನು ಸುದೀಪಣ್ಣ ಎಷ್ಟು ಚೆನ್ನಾಗಿ ಹೇಳಿದ್ರು, ಎಷ್ಟು ಚೆನ್ನಾಗಿ ಅರ್ಥ ಮಾಡಿಸಿದ್ರು. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಸುದೀಪಣ್ಣ ಕೊಟ್ಟಂಥ ಒಂದು ಸಜೆಷನ್ ಏನಿದೆ, ಮಾತುಗಳೇನಿದೆ, ಅದನ್ನು ನೀವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರೆ ಗಿಲ್ಲಿಗೆ ಆ್ಯಕ್ಚುಲಿ ಅಪ್ರಿಷಿಯೇಟ್ ಮಾಡ್ತಾಯಿದ್ರು. ಆ್ಯಂಡ್ ಜೊತೆಗೆ ನಿನ್ನಲ್ಲಿರುವಂಥ ಟ್ಯಾಲೆಂಟ್ ಏನಿದೆ ಅದು ತುಂಬ ಚೆನ್ನಾಗಿದೆ, ಬಟ್ ನೀನು ಸ್ವಲ್ಪ ತಿದ್ಕೋಬೇಕು ಕೆಲವು ವಿಷಯಗಳೆಲ್ಲ ತಿದ್ಕೋ ಅಂತ ಹೇಳ್ತಾಯಿದ್ರು. ಸೊ ಗಿಲ್ಲಿ ಒಬ್ರು ಹೇಳ್ತಾರೆ, ಗಿಲ್ಲಿ ಹೇಳ್ತಾರೆ 20% ತಪ್ಪಾಯಿತು, 80% 20% ಸರಿ ಇತ್ತು, 80% ತಪ್ಪಾಯಿತು ಅನ್ನೋ ರೀತಿ ಹೇಳ್ತಾರೆ. ಸ್ವಲ್ಪ ಇದು ಮಾಡ್ಕೊಂಡ್ಬಿಟ್ರೆ 100% ನೀನು ಕಾಮಿಡಿ ವರ್ಕ್ ಆಗ್ತಿತ್ತು, ಅದರಿಂದ ನೀನು ಏನೋ ಮಾಡ್ಬೋಯ್ತು ಅಂತ. ಸತ್ಯ ಅಲ್ವಾ? ಸೊ ಈ ಥರ ಯಾವ ಹೋಸ್ಟ್ ಥರ ಇದ್ದಾರೆ ನೀವೇ ಹೇಳಿ. ಆ್ಯಂಡ್ ನನಗೆ ಏನು ಗೊತ್ತಾ, ನನ್ನ ಪ್ರಕಾರ ಗೈಸ್, ಯಾವುದೇ ಒಂದು ಬೇರೆ ಲ್ಯಾಂಗ್ವೇಜ್ ಇದನ್ನೇ ನೋಡಿ, ಎಲ್ಲೂ ಕೂಡ ಒಂದು ಹೋಸ್ಟ್ ಅಂತ ಬಂದಾಗ ಇಷ್ಟೊಂದು ರೆಸ್ಪೆಕ್ಟ್ ಇರುವಂಥ ವ್ಯಕ್ತಿ ಮತ್ತು ಇಷ್ಟು ಮೆಚೂರಾಗಿ ಮಾತಾಡುವಂಥ ವ್ಯಕ್ತಿ ನಿಮಗೆಲ್ಲೂ ಸಿಗಲ್ಲ.
ಬರೀ ಒಂದೆರಡು ಸೀಸನ್ ಅಲ್ಲ ಗೈಸ್, ಟೋಟಲ್ 12 ಸೀಸನ್ನ ಹೋಸ್ಟ್ ಮಾಡಿದ್ದಾರೆ. ಆ್ಯಂಡ್ ನೀವು OTT season ತೊಗೊಂಡ್ರು ಕೂಡ ನಿಮಗೆ 13 ಸೀಸನ್ ಲೆಕ್ಕ ಬಂದ್ಬಿಡುತ್ತೆ, ಓಕೆನಾ? ಅದು ಸಾಮಾನ್ಯ ಒಂದು ಅಚೀವ್ಮೆಂಟ್ ಅಲ್ವೇ ಅಲ್ಲ. ಆ್ಯಂಡ್ ಅಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ನೋಡಿ, ಈಗ ನಾನು ಕುತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ನಂಗೆ ಸುದೀಪಣ್ಣ ಮಾತುಗಳು ಕೇಳಿದಾಗ ಓ ಈ ಪಾಯಿಂಟ್ ಬಿಟ್ಟೆ, ಈ ಪರ್ಸ್ಪೆಕ್ಟಿವ್ ಬಿಟ್ಟೆ ಅಂತ ನನಗೆ ಎಷ್ಟೋ ಸಲ ಅನಿಸಿದೆ. ಸೊ ಹಿಂಗಿರ್ಬೇಕಾದ್ರೆ ಸುದೀಪಣ್ಣ ಇಷ್ಟು ವರ್ಷದಿಂದ ಮಾಡ್ಕೊಬಂದಿದ್ದಾರೆ. ಸೊ ಅವ್ರುಗಳಿಗಿರುವಂಥ ಅನುಭವ ಏನಿದೆ ಅದು ತುಂಬ ದೊಡ್ಡ ಮಟ್ಟಿಗಿದೆ. ಅವ್ರಿಗೆ ಗೊತ್ತಿದೆ ಯಾವಾಗ ಏನು ಮಾತಾಡಬೇಕು, ಹೆಂಗೆ ಮಾತಾಡಬೇಕು ಅಂತ. ಜೊತೆಗೆ ಒಳ್ಳೆ ವ್ಯಕ್ತಿಗೆ ಯಾವತ್ತೂ ಕೂಡ ಅವರು ಕೆಟ್ಟದಾಗಿ ಮಾತಾಡಿರೋದು ನಾನು ನೋಡೇ ಇಲ್ಲ. ಅದರಲ್ಲೂ ಕೂಡ ತಪ್ಪಾದರೂ ಕೂಡ ಅದನ್ನು ಹೇಳುವಂಥ ರೀತಿಗಳು ಕೂಡ ಬೇರೆ ಇರುತ್ತೆ. ಆ್ಯಂಡ್ ಜೊತೆಗೆ ಕೆಲವೊಂದು ರಿಯಾಕ್ಷನ್ ಬರೋದನ್ನು ಕೂಡ ನೀವು ನೋಡ್ಬೋದು. ಆ್ಯಂಡ್ ಅಲ್ಲಿ ನಾವು ಅರ್ಥ ಮಾಡ್ಕೋಬೇಕಾದ್ರೇನೆಂದರೆ, ಇಲ್ಲಿ ತುಂಬ ಚೆನ್ನಾಗಿ ಹೋಗ್ತಿರೋರಿಗೆ ಏನಾದ್ರು ಒಂದು ಸ್ವಲ್ಪ ಆಶಾಗಿ ಮಾತಾಡ್ತಾರೆ ಅಂದರೆ ಅರ್ಥ ಬೇಗ ಅದನ್ನು ಕರೆಕ್ಟ್ ಮಾಡ್ಕೊಳ್ಳಿ. ಇವಾಗ ನಾನು ಯಾಕಂದರೆ ಬುದ್ಧಿವಂತರು ಮತ್ತು ತುಂಬ ಚೆನ್ನಾಗಿ ಹೋಗ್ತಿರೋರು ಯಾವಾಗಲೂ ಸ್ವಲ್ಪ ಹಿಂಟ್ ಸಿಕ್ಬಿಟ್ರೆ ಸಾಕು, ಬೇಗ ಕರೆಕ್ಟ್ ಮಾಡ್ಕೋತಾರೆ. ಆ್ಯಂಡ್ ನಿಮ್ಗೆ ಗೊತ್ತಿರೋ ಹಾಗೆ ರಕ್ಷಿತಾ ಕೂಡ ಕಿಚನ್ ಚಪ್ಪಾಳೆ ತಗೋತಾರೆ. ಅದಕ್ಕೆ ಕಾರಣ ಅದ್ರ ಹಿಂದೆ ವಾರ ಆಗಿದ್ದಂಥ ಒಂದು ವಿಷಯ. ಸೊ ಇವೆಲ್ಲ ಕನೆಕ್ಟ್ ಮಾಡ್ಕೊಂಡು ನೋಡಿದಾಗ ನನ್ನ ಪ್ರಕಾರ ಬೆಸ್ಟ್ ಹೋಸ್ಟ್ ಅಂದರೆ ನಮ್ಮ ಸುದೀಪಣ್ಣ. ಆ್ಯಂಡ್ ಅವ್ರ ಬಗ್ಗೆ ಕೂಡ ತುಂಬ ನೆಗೆಟಿವ್ ಕೂಡ ಆಯಿತು, ಬಟ್ ಎಪಿಸೋಡ್ ನೋಡಿದ್ಮೇಲೆ ತುಂಬ ಕ್ಲಿಯರ್ ಕೂಡ ಆಯಿತು. ಸೊ ಈ ಥರ ಎಲ್ಲ ಇರಬೇಕಾದ್ರೆ ನನ್ನ ಪ್ರಕಾರ ಸುದೀಪ್ ಅಣ್ಣನ ಕೂಡ ಕಂಪೇರ್ ಮಾಡೋದು ತಪ್ಪು. ಜೊತೆಗೆ ಮೇನಾಗಿ ಸುದೀಪ್ ಅಣ್ಣ ಬೆಸ್ಟ್ ಹೋಸ್ಟ್ ಅನ್ನೋದು ಕ್ಲಿಯರಾಗಿ ನಮ್ಗೆ ಗೊತ್ತಾಗುತ್ತೆ. ಆ್ಯಂಡ್ ಗೈಸ್, ಇವಾಗಲೂ ಕೂಡ ನಾನು ಲೈವ್ ನೋಡ್ತಾ ಇದ್ದೆ, ಗಿಲ್ಲಿ ರಜತ್ ಎಷ್ಟು ಚೆನ್ನಾಗಿದ್ದಾರೆ, ಎಷ್ಟು ಚೆನ್ನಾಗಿ ಮಾತಾಡ್ಕೊಂಡಿದ್ದಾರೆ. ಆಮೇಲೆ ನೀವು ಅಬ್ಸರ್ವ್ ಮಾಡಿದ್ರೆ ನಾನು ಹೇಳಿದೆ, ನನಗೆ ಹೊರಗಡೆ ಕೊಟ್ಟಂಥ ಅಪ್ಡೇಟ್ ಅದು, ಓಕೆನಾ? ರಜತ್ಗೆ ಗಿಲ್ಲಿ ಫೇವ್ರೇಟ್, ಗಿಲ್ಲಿ ಕಂಡ್ರೆ ಇಷ್ಟ, ಅದನ್ನು ಆ್ಯಕ್ಚುಲಿ ರಜತ್ ಕೂಡ ಹೇಳ್ತಾರೆ. ಆಮೇಲೆ ಇನ್ನೊಂದು ವಿಷಯ ಏನು ಅಬ್ಸರ್ವ್ ಮಾಡಿದ್ದೀರಾ, ರಜತ್ ಅವ್ರು ಒಂದು ವಿಷಯ ಹೇಳ್ತಾರೆ, ಗಿಲ್ಲಿದು ನಿನ್ನೆ ಎಪಿಸೋಡ್ ನೋಡಿದ್ರೆ ಅಪ್ರಿಷಿಯೇಟ್ ಮಾಡ್ತಾರೆ ಗಿಲ್ಲಿ ಎಫರ್ಟ್ನ. ಮತ್ತು ಇನ್ನೊಂದೇನಪ್ಪ ಅಂದರೆ ಅದೊಂದು ಕಾಸ್ಟ್ಯೂಮ್ ಥರ ಏನೋ ಮಾಡ್ಕೊಂಡಿರ್ತಾರಲ್ಲ, ಅಂದರೆ ಹೆಣ್ಮಕ್ಳ ಥರ, ಅದನ್ನು ರೆಕಗ್ನೈಸ್ ಮಾಡ್ತಾರೆ. ಅಷ್ಟು ಜನ ಇದ್ರು, ಓಕೆನಾ? ಅಷ್ಟು ಜನದಲ್ಲಿ ಯಾರೂ ಕೂಡ ಅದ್ರ ಬಗ್ಗೆ ಮಾತಾಡಲ್ಲ. ಆದರೆ ವೈಟ್ ಕಾರ್ಡ್ ಕಂಟೆಸ್ಟೆಂಟಾಗಿ ಬಂದಂತಹ ರಜತ್ ಅವರು, ನಾವೇನು ಅಂತಿದ್ವಿ, ಎಷ್ಟೋ ಜನ ಹೇಳ್ತಿದ್ವಿ ಟಾರ್ಗೆಟ್ ಮಾಡ್ತಾರೆ ಟಾರ್ಗೆಟ್ ಮಾಡ್ತಾರೆ ಅಂತ, ಬಟ್ ಆ ವ್ಯಕ್ತಿ ಅದನ್ನು ಅಪ್ರಿಷಿಯೇಟ್ ಮಾಡ್ತಾರೆ, ಅದನ್ನು ರೆಕಗ್ನೈಸ್ ಮಾಡಿ ಅದಕ್ಕೆ ಒಂದು ವ್ಯಾಲ್ಯೂ, ಅಂದರೆ ಅವ್ರ ಎಫರ್ಟ್ಗೆ ಒಂದು ಇಂಪಾರ್ಟೆನ್ಸ್ನ ಕೊಡ್ತಾರೆ. ಎಷ್ಟು ಜನ ಅದನ್ನು ಮಾಡಿದ್ರು. ನಿಜವಾಗ್ಲೂ ಗಿಲ್ಲಿನ ಟಾರ್ಗೆಟ್ ಮಾಡೋದೇ ಉದ್ದೇಶ ಆಗಿತ್ತು ಅಂದರೆ ಇದನ್ನೆಲ್ಲ ಮಾಡೋಂಗಿಲ್ಲ ಅಲ್ವ ಅವರು. ಸೊ ಇದೆಲ್ಲ ನೋಡಿದಾಗ ನಾವೇ ಎಲ್ಲೋ ಒಂದು ಕಡೆ ಕೆಲವು ವಿಷಯಗಳಾಗಿದ್ದನ್ನು ನಾವೇ ತಪ್ಪಾಗಿ ಅರ್ಥ ಮಾಡ್ಕೊಂಡ್ವಿ ಅಂತ ಅನ್ಸುತ್ತೆ. ಸೊ I think ಯಾವುದೇ ಸ್ಪರ್ಧಿಗಳು ಕೂಡ, ಅಂದರೆ ಗೆಸ್ಟಾಗಿ ಬಂದವರು ಯಾರು ಬೇಕು ಅಂತ ಟಾರ್ಗೆಟ್ ಮಾಡಿದ್ದಲ್ಲ, ಆ ಥರ ಸಿಚುವೇಶನ್ ಕ್ರಿಯೇಟ್ ಆಯಿತು. ಜೊತೆಗೆ ಗಿಲ್ಲಿಯವ್ರ ಕಡೆಯಿಂದ ಒಂದಿಷ್ಟು ವಿಷಯಗಳಾಯಿತು, ಅದು ಪ್ರೊವೋಕ್ ಮಾಡ್ತು, ಅದು ಹಾಗೆ ಹೋಯಿತು. ಜೊತೆಗೆ ಅಲ್ಲಿ ಮೇನ್ ಇದ್ದಂಥದ್ದು ಅವ್ರಿಗೆ ಪೇಷನ್ಸ್ನ ಚೆಕ್ ಮಾಡಿಸುವಂಥದ್ದು, ಆ ಟಾಸ್ಕ್ನ ಕೊಟ್ಟಿದ್ರು, ಅದು ತಕ್ಕಂತೆ ಅವ್ರು ಆಟ ಆಡಿದ್ರು ಅಂತ ಅನ್ಸುತ್ತೆ. ಸೊ ಅಟ್ಲೀಸ್ಟ್ ಇನ್ಮೇಲೆ ಯಾವುದೇ ಹೇಟ್ಗಳು ಬೇಡ, ಯಾರಿಗೂ ಕೂಡ ಕೆಟ್ಟ ಕಮೆಂಟ್ ಹಾಕ್ಬೇಡಿ. ಆ್ಯಂಡ್ ನಾನು ಹೇಳೋಂಥದ್ದು ಹೆಂಗೆ ಗೊತ್ತಾ, ಎಷ್ಟೋ ಗಿಲ್ಲಿ ಫ್ಯಾನ್ಸ್ಗಳು ನನ್ನ ಚಾನಲ್ ನೋಡ್ತೀರಾ, ನಾನು ಯಾವಾಗಲೂ ಹೇಳೋದಿಷ್ಟೇ, ಗಿಲ್ಲಿ ಏನನ್ನ ಬಿಗ್ ಬಾಸ್ ಮೇಲೆ ಮಾಡ್ತಿದ್ದಾರೆ ಅದನ್ನು ನೀವು ನೋಡಿದ್ದೀರಲ್ವಾ. ಸೊ ಅಲ್ಲಿ ಅವರು ತುಂಬ ಒಳ್ಳೆತನ ತೋರಿಸಿದ್ದಾರೆ, ಯಾರನ್ನು ನಾಮಿನೇಟ್ ಮಾಡ್ಬೋದು, ಯಾರು ಏನೇ ಮಾತಾಡ್ಬೋದು, ಯಾವತ್ತೂ ಕೂಡ ವ್ಯಕ್ತಿಗಳ ಬಗ್ಗೆ ನೆಗೆಟಿವ್ ಮಾತಾಡಲ್ಲ, ಕೆಟ್ಟದಾಗ ಮಾತಾಡಲ್ಲ. ಆ ಒಳ್ಳೆತನನೇ ಇವತ್ತು ಅವ್ರನ್ನ ಈ ಲೆವೆಲ್ಗೆ ತಗೊಂಡು ಹೋಗ್ತಿದೆ ಅಂದಮೇಲೆ ಆ ಒಳ್ಳೆತನ ನಾವು ಅವ್ರನ್ನ ಇಷ್ಟಪಡೋಂಥ ವ್ಯಕ್ತಿಗಳು ಕೂಡ ನಾವು ಅದನ್ನು ಅಡಾಪ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ನಾವು ಕೂಡ ಯಾರಿಗೂ ಕೂಡ ಹೇಟ್ ಮಾಡೋದು ಬೇಡ, ತಪ್ಪುಗಳಾಯ್ತಾ ತಪ್ಪು ಅಂತ ಹೇಳಿ ಅದನ್ನು ಮುಗಿಸ್ಬೇಡ. ಸೊ ಯಾವುದೇ ಗೆಸ್ಟ್ಗಳಿಗೂ ಕೂಡ ನೆಗೆಟಿವ್ ಮಾಡೋದು ಬೇಡ, ಮತ್ತು ಕ್ಲಿಯರ್ ಆಗಿ ಇವಾಗ ನಮಗೆ ಇಲ್ಲಿ ಯಾವುದು ಟಾರ್ಗೆಟ್ ಆಗಿರಲಿಲ್ಲ, ಬೇರೆ ವಿಷಯನೇ ಆಯಿತು ಇದು, ನಾವೇ ಅದನ್ನು ಬೇರೆ ಥರ ಥಿಂಕ್ ಮಾಡಿದ್ವಿ ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತದೆ. ಸೊ ಇದೆಲ್ಲ ನೋಡಿದ್ಮೇಲೆ ನಿಮ್ಗೆ ಒಂದು ಪರ್ಸ್ಪೆಕ್ಟಿವ್ ಬಂದಿರುವ ಗೈಸ್, ಹೌದು ನಾವು ನೋಡೋಂಥ ರೀತಿ ಮೇಲೆ ಎಲ್ಲ ಹೋಗುತ್ತೆ ಅಂತ. Because ನಾನೇ ವೀಡಿಯೋ ಮಾಡಿದ್ದೆ, ನೀವು ನೋಡಿದ್ರೆ ಗೊತ್ತಾಗುತ್ತೆ. ಸೊ ನನಗೆ ಅನಿಸಿತ್ತು ಅದು ಟಾರ್ಗೆಟ್ ಮಾಡೋ ಆಗಿಗಿಂತ, ಬಟ್ ಎಲ್ಲ ಹೋಲ್ ಪಾಯಿಂಟ್ ಅದರಲ್ಲೂ ಕೂಡ ಪೇಷನ್ಸ್ನ ಚೆಕ್ ಮಾಡ್ತಿದ್ದಾರೆ ಅನ್ನೋದು ಬಂತು ಅಲ್ವಾ. ಸೊ ಅಲ್ಲೇ ನನಗೆ ಕ್ಲಿಯರಾಗಿ ಅರ್ಥ ಆಯಿತು, ಓಕೆ ನಾವೆಲ್ಲೋ ಒಂದು ಕಡೆ ಅರ್ಥ ಮಾಡ್ಕೊಳ್ಳೋದು ತಪ್ಪು ಮಾಡಿದ್ವಿ ಅಂತ ಅನಿಸ್ತು. ಬಟ್ ಇರಲಿ, ಏನೂ ಆಗಲ್ಲ, ತಪ್ಪ ನಮ್ಮ ಕಡೆಯಿಂದ ಕೂಡ ಹಾಗೆ ಆಗುತ್ತೆ. ಬಟ್ ಇವಾಗ ನನ್ನ ಒಂದು ಅನಿಸಿಕೆ ಏನಂದರೆ, ಸದ್ಯಕ್ಕೆ ಸ್ಟಾಪ್ ಮಾಡೋಣ, ಯಾವುದೇ ಒಂದು ವಾರ್ಗಳು ಬೇಡ, ಯಾವುದೇ ಕೆಟ್ಟ ಕಮೆಂಟ್ಗಳು ಬೇಡ. ನಾವು ಕೂಡ ಗಿಲ್ಲಿ ಏನು ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಿದ್ದಾರೆ, ಒಳ್ಳೆ ರೀತಿ ಇದ್ದಾರೆ, ಅದನ್ನು ನಾವು ಕೂಡ ಅದೇ ರೀತಿ ಹೋಗೋಣ ಅನ್ನೋದು ನನ್ನ ಅಭಿಪ್ರಾಯ. ನಿಮಗೆ ಅನ್ಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.